ಸರ್, ಜೆಡ್ ಬಿ ಎಸ್ ಗ್ರೂಪ್ನ ಹಿರಿಯ ಅಣ್ಣ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಗರಸಭಾ ಅಧ್ಯಕ್ಷರು. ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಸರ್ ಇದು.
ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ನಮಸ್ತೆ. ಈ ದಿವಸ ನಾವು ನಾವು ಮೂರು ಜನ ಸೇರಿ, ಆಮೇಲೆ ನಮ್ಮ ಅಣ್ಣ ನಾಸಿರಣ್ಣ ಬೇರೆ ಅಲ್ಲ, ನಮ್ಮ ಅಣ್ಣರವರು ಫ್ರೆಂಡ್ಸ್ ಆರ್ಗನೈಸೇಷನ್ ಗ್ರೂಪ್ ಅವರೆಲ್ಲರೂ ಸೇರಿ ಐದು ಜನನು ಸೇರಿ ನಾವು ಹತ್ತೊಂಬತ್ತು ನಾವು ಜೋಡಿಗೆ ನಾವು ಮದುವೆ ಕಾರ್ಯಕ್ರಮ ಇವತ್ತು ಮಾಡಿದ್ದೀವಿ. ಇದು ಯಾವ ರಾಜಕೀಯಕ್ಕೋಸ್ಕರ ನಾವು ಮಾಡಿಲ್ಲ, ಇದು ಮಾಡಿರೋದು ನಮ್ಮ ತಂದೆಯವ್ರಿಗೆ ಪುಣ್ಯ ಬರಲಿ ಅಂತ ಮಾಡಿರೋದು ಅಷ್ಟೇ, ಬೇರೆ ಉದ್ದೇಶ ಏನೂ ಇಲ್ಲ. ನಮ್ಮ ತಂದೆಯವ್ರಿಗೆ ಇದು ಪುಣ್ಯ ನಮ್ಮ ತಂದೆಯವ್ರಿಗೆ ಬರಲಿ ಅಂತ ಆ ಉದ್ದೇಶದಿಂದಲೇ ನಾವು ಮಾಡಿರೋದು.
ಸರ್, ಕನ್ನಡದಲ್ಲಿ ಒಂದು ಗಾದೆ ಇದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಯಾಕಂದ್ರೆ ಮದುವೆ ಮಾಡೋದು ಅಷ್ಟೇ ಕಷ್ಟ, ಒಂದು ಮನೆ ಕಟ್ಟೋದು ಬಹಳ ತುಂಬಾ ಕಷ್ಟ. ಬಟ್ ಇಂತಹ ಸಂದರ್ಭದಲ್ಲಿ ಒಂದು ಇಪ್ಪತ್ತು ನವಜೋಡಿಗಳನ್ನ ಕರೆದು ಇಡೀ ರಾಜ್ಯಾದ್ಯಂತ ಇಡೀ ಒಂದು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಯಾಕಂದ್ರೆ ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ರು ವೇದಿಕೆ ಮೇಲೆ, ಇಂಥ ಅಣ್ತಮ್ಗಳು ಇಂಥ ಸೌ ಸೌದಾರ್ಯತೆಯನ್ನ ಕಾಪಾಡ್ತಾ ಇರೋದು ಬಹಳ ಖುಷಿ ತಂದಿದೆ ಅಂತ ಹೇಳ್ತಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೋಡಿ, ಅದು ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟಿರೋದು ಪಾಠ. ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟು ಹೋಗಿದ್ದಾರೆ ಯಾವ ರೀತಿ ನೀವು ನಡಿಬೇಕು, ಮುಂದಿನ ಯಾವ ರೀತಿ ನಡಿಬೇಕು ಅಂತ ಆವಾಗಲೇ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ನಮ್ಮ ತಂದೆಯವ್ರು ಏನು ಹೇಳ್ಕೊಟ್ಟಿದ್ದಾರೆ ಆ ರೀತಿ ನಮ್ಮ ಮೂರು ಜನ ಇವಾಗ ನಡೀತಾ ಇದ್ದೀವಿ, ಮುಂದೆನೂ ನಾವು ನಡಿತೀವಿ. ಆಮೇಲೆ ಇವಾಗ ಬರೀ ಇವಾಗ ನಮ್ದೇನಂದ್ರೆ ನಮ್ಮ ಮೊನ್ನೆ ನಾಸರಣ್ಣಗೂ ಮಾತಾಡಿದ್ದೀನಿ, ಇವಾಗ ತಿರ್ಗಾ ಒಂದು ಮೂರು ನಾಲ್ಕು ತಿಂಗಳು ಆದಮೇಲೆ ಇನ್ನೂ ಮದುವೆ ನಾವು ಮಾಡ್ತೀವಿ. ಅದು ಸರ್ವಧರ್ಮ, ಬರೀ
ನಮ್ಮ ಕಮ್ಯುನಿಟಿಯಲ್ಲಿ
ನಮ್ಮ ಕಮ್ಯುನಿಟಿ ನಮ್ಮ ಕಮ್ಯುನಿಟಿ ಅಲ್ಲ, ಬರೀ ಮುಸ್ಲಿಮ್ಸ್ ಅಲ್ಲ, ಎಲ್ಲರೂ ಎಲ್ಲ ಧರ್ಮವ್ರು ಇರಬೇಕು ಆ ಮದುವೆಗೆ ಅನ್ ಅಂತ ಸೇರಿ ನಾವು ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಶೀಘ್ರದಲ್ಲಿ ನಾವು ಮಾಡ್ತೀವಿ.
ಎಲ್ಲ ಧರ್ಮ ಅಂತ ಸೇರಿ ಒಂದು
ಇದು ಫ್ರೆಂಡ್ಸ್ ಆರ್ಗನೈಸೇಷನ್ ಅವ್ರ ಸಹಾಯದಿಂದ, ಎಲ್ಲರೂ ಸಹಾಯದಿಂದ ನಾವು ಅದು ಕಾರ್ಯಕ್ರಮ ನಾವು ಶೀಘ್ರದಲ್ಲಿ ಅದು ಸರ್ವಧರ್ಮ, ಎಲ್ಲ ಜಾತಿ ಎಲ್ಲ ಜಾತಿ ಎಲ್ಲ ಧರ್ಮದವರು ನಾವು ಮದುವೆ ಮಾಡ್ತೀವಿ, ಇರಬೇಕು ಅಂತ ನಾವು ಮಾಡ್ತೀವಿ.
ಸರ್ವಧರ್ಮದ ಸರ್.
ಸರ್, ಈಗ ಈ ನೂತನ ನವ ಜೋಡಿಗಳಿಗೆ ಏನೇನ್ ಕೊಟ್ಟಿದ್ದೀರಾ?
ನಾವು ಈ ನೂತನ ಅಂದರೆ
ಬೋಲೋ.
ಇಲ್ಲ, ಈ ನೋಡಿ ಒಂದು ನೆಕ್ಲೆಸ್ ಕಟ್ಟಿದ್ದೀವಿ, ಆಮೇಲೆ ಹೇರಿಂಗ್ಸು, ಚೈನು, ಬಟ್ಟೆ ಬಟ್ಟೆ ಕೊಟ್ಟಿದ್ದೀವಿ, ಬೀರು, ಪಲಂಗು,
ಇಯರಿಂಗು, ಚೈನು, ಬಟ್ಟೆ, ಒಂದು ತಿಂಗಳು ರಾಷನ್ನು,
ಆಮೇಲೆ ರಾಷನ್, ಒಂದು ತಿಂಗಳು ರಾಷನು,
ಮತ್ತು ಗಂಡಿಗೆ ವಾಚು,
ವಾ ಗಂಡ್ಗೆ ವಾಚು, ಉಂಗುರ, ಶೂ, ಮೇಕಪ್ ಬಾಕ್ಸು, ಅವರು ಅವ್ರಿಗೆ ಐದು ಜೊತೆ ಬಟ್ಟೆ, ಇವ್ರಿಗೆ ಐದು ಜೊತೆ ಬಟ್ಟೆ.
ಶೂ ಎಲ್ಲ.
ನೋಡಿ ಒಂದೇನು ನೋಡಿ, ದೇವ್ರು ಕೊಟ್ಟು ಎಲ್ಲರಿಗೂ ಕೊಡ್ ಕೊಡ್ತಾನೆ. ಒಂದೊಂದು ಎಲ್ಲರಿಗೂ ಮನವಿ ಮಾಡ್ತೀನಿ ಏನಂದರೆ, ಆದಷ್ಟು ಬಡವ್ರಿಗೆ ಸಹಾಯ ಮಾಡಿ, ಯಾರು ಏನು ತಗೊಂಡು ಹೋಗಲ್ಲ, ಎಲ್ಲರೂ ಬಿಟ್ಟೇ ಹೋಗಬೇಕು. ಇವಾಗ ನಮ್ಮ ತಂದೆಯವರು ಇಲ್ಲ, ಇಲ್ಲೇ ಪಕ್ಕ ಇದ್ದಾರೆ ನಮ್ಮ ತಂದೆಯವರು, ಇಲ್ಲೇ ಸಮಾಧಿ ಇರೋದು. ನಮಗೆ ನಾವು ಹೋಗ್ಬೇಕು, ನಾವು ಇಲ್ಲೇ ಹೋಗ್ಬೇಕು, ಯಾ ನಾವೇನು ತಗೊಂಡು ಹೋಗಲ್ಲ. ಆದಷ್ಟು ಬಡವ್ರಿಗೆ ಸಹಾಯ ಮಾಡಿ, ಆದಷ್ಟು ಸಹಾಯ ಮಾಡಿ ಅಂತ ನಾವೆಲ್ಲರಿಗೂ ನಾನು ಮನವಿ ಮಾಡ್ತೀನಿ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ನಮಸ್ಕಾರ. ಇವತ್ತು ಅ- ಅಕ್ಟೋಬರ್ ಇಪ್ಪತ್ತು ಆ, ಸೋಮವಾರ ನಾವು ಝೆಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ಆ, ನಮ್ಮ ಹಿರಿಯ ಅಣ್ಣರಾದ Burhan Mahmood, C M C councillor ಅವರ ಒಂದು ಜನ್ಮದಿನದ ಪ್ರಯುಕ್ತ ಸುಮಾರು ಹತ್ತೊಂಬತ್ತು ಆ, ನವ ಜೋಡಿಗಳಿಗೆ ಸಾಮೂಹಿಕ ವಿವಾಹವನ್ನು ಇಟ್ಕೊಂಡಿದ್ದೀವಿ ಹಜರತ್ ಮಲಿಕ್ ರೆಹಾನ್ ದರ್ಗಾ ಗ್ರೌಂಡಲ್ಲಿ. ಸೊ ಈ ಮದುವೆಗೆ ನಮ್ಮ ಸಪೋರ್ಟ್ ನಮಗೆ ಕೊಟ್ಟಿರೋರು ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಅಂತ ಸಿರಾ, ನಮ್ಮ ನಾಸೀರಣ್ಣ, ಆ, ದೊಡ್ಡ ಏಜೆನ್ಸಿ ಓನರು, ಮತ್ತು ಅವರ ಟೀಮ್ ಹಾತಿಮಣ, ಇಲಿಯಾಸ್ದ, ಕರೀಮ್ದ ಮತ್ತು ಪೀರಾ, ಆ, ಇವರೆಲ್ಲ. ಮತ್ತು ನಾವು ನಮ್ಮ ಝೆಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ನಮ್ಮ ಹಿರಿಯರ ಅಣ್ಣರಾದ ಜಿಶಾನ್ ಮಹಮೂದ್, ನಗರಸಭೆ ಅಧ್ಯಕ್ಷರು, ಆ, ನಾವು ಸೇರಿ ಇವತ್ತೊಂದು ಆ, ಶಿರಾಲಿ ಮೊಟ್ಟ ಮೊದಲ ಬಾರಿಗೆ ಆ, ಜನ್ಮದಿನದ ಪ್ರಯುಕ್ತ ಒಂದು ಸಾಮೂಹಿಕ ಮದುವೆ ಮಾಡಿಸ್ತಾ ಇದ್ದೀವಿ. ಸೊ ನಾವು ಇಷ್ಟೇ ಕೇಳ್ಕೊಳ್ಳೋದು, ಆ, ನಮ್ಮ ಜನತೆಗೆ ಆ, ಆ, ಆಶೀರ್ವಾದ ಮಾಡಿ, ಆ, ನವ ಜೋಡಿಗಳಿಗೆ ಆಶೀರ್ವಾದ ಮಾಡಿ, ಮತ್ತು ನಮ್ಮ ಮೇಲೆ ಝೆಡ್ ಬಿ ಎಸ್ ಗ್ರೂಪ್ ಕಡೆಗೂ ನಿಮ್ಮ ಆಶೀರ್ವಾದ ಇರಲಿ. ಹಿಂಗೆ ಮುಂದೆನೂ ನಾವು ಈ ಥರ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರಲಿ ಅಂತ ನಮ್ಮ ತಂದೆ ಒಂದು ಒಂದು ನಮ್ಮ ತಂದೆ ಒಂದು ನೆನಪಿಗಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಸೊ
ಹುಟ್ಟಹಬ್ಬ ಅಂತ ಅಂದ್ರೆ ವೆರಿ ಸಿಂಪಲ್, ಪಟಾಕಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ಬಿಡ್ತಾರೆ. ಇಪ್ಪತ್ತು ಜೀವನ ಅಂದ್ರೆ ಇಪ್ಪತ್ತು ಜೋಡಿಗಳಿಗೆ ಒಂದು ಜೀವನ ಕಟ್ಕೊಡೋದಂದ್ರೆ ತಮಾಷೆ ಅಲ್ಲ. ಈ ಕಾನ್ಸೆಪ್ಟ್ ಯಾಕಾಗ್ ಬಂತು?
ನೋಡಿ, ನಾವು ಆ, ನಾವು ನಮ್ಮ ತಂದೆಯವರು ಒಂದು ಹೇಳಿದ್ದಾರೆ, ಜನರ ಸೇವೆ, ದೇವರಿಗೆ ಸೇವೆ ಸಲ್ಲಿಸುವ ಏಕೈಕ ಮಾರ್ಗ ಏನಂದರೆ ಜನರಿಗೆ ಸೇವೆ ಸಲ್ಲೋದು. ಸೊ ಅದೇ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಸೊ ನಮಗೆ ಹುಟ್ಟುಹಬ್ಬ, ನಮ್ಮ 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 ಅಣ್ಣವ್ರಿಗೆ ಹುಟ್ಟುಹಬ್ಬ ಆಚರಿಸಲ್ಲಿ ಕೇಕ್ ಕಟ್ ಮಾಡೋದು, ಪಟಾಕಿ ಹಾಕೋದು, ಹಾರ ಹಾಕೊಳ್ಳೋದು ಇಷ್ಟ ಇಲ್ಲ. ನಾವು ಏನು ನಾನು ಹುಟ್ಟಹಬ್ಬ ಅಲ್ಲ, ಏನೋ ಒಂದು ಮಾಡೋಣ, ನಮ್ಮ ಬ್ರದರು ಎಲ್ಲ ನಮ್ಮ ಅಭಿನಯಗಳಿಸಿ ಒಂದು ಆ, ಸಾಮೂಹಿಕ ಮದುವೆ ಮಾಡೋಣ. ಒಂದು ತೀರಾ ಬಡವರು ಇದರಲ್ಲಿ ಎಂಥ ಜನ ಇದ್ದಾರೆ ಅಂದರೆ ಬರೀ ಶಿರಾ ತಾಲೂಕರಲ್ಲ, ಇಡೀ ಸ್ಟೇಟಿಂದ ಇದ್ದಾರೆ, ಕೇರಳ ಕಾಸರಗೋಡಿಂದ ಇದ್ದಾರೆ ಇಲ್ಲಿ. ಸೊ ಮಂಗಳೂರು, ಕೇ ಕಾಸರಗೋಡು, ಇದು ಪೂರ್ತಿ ಸ್ಟೇಟಿಂದ ಆ ಜೋಡಿಗಳು ಬಂದು ಇವತ್ತು ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಕೆಲಸ ಕಾರ್ಯ ಜೆಡ್ ಬಿ ಎಸ್ ಗ್ರೂಪ್ ಇಂದ ಇನ್ನೂ ಜನ ನಿರೀಕ್ಷೆ ಮಾಡ್ಬೋದಾ ಮುಂದಿನ ದಿನಗಳಲ್ಲಿ?
ಆ, ಖಂಡಿತ ನೂರಕ್ಕೆ ನೂರು percent Z B S group ಮತ್ತು ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಏನಿದು ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್, ಇವರ ಸಪೋರ್ಟಿಂದ ಮುಂದಿನ ವರ್ಷ, ಇವತ್ತು ಈ ಸಲ ಇಪ್ಪತ್ತು ಮಾಡಿದ್ದೀವಿ, ಮುಂದಿನ ವರ್ಷ ನಲ್ವತ್ತು ಮಾಡ್ತೀವಿ ನಮ್ಮ ಶಕ್ತಿ ಇರೋವರೆಗೂ. ನೋಡಿ, ನಾವು ಒಂದು ಕಮ್ಮಿ ವಯಸ್ಸಲ್ಲಿ ನಮಗೆ ದೇವರು ಒಳ್ಳೆ ಒಂದು ಪ ಒಂದು ಒಂದು ಇದರಲ್ಲಿ ಒಂದು ಪೊಸಿಷನಲ್ಲಿ ಕುಂತ್ ಕುಣಿಸಿದ್ದಾರೆ. ಏನು ಆ, ನಾವು ಜನರ ಸೇವೆ ಮಾಡಬೇಕು. ಸೊ ಏನು ನಮ್ಮ ತಂದೆಯವರು ಹೇಳಿದ್ದಾರೆ ಅದೇ ಮಾರ್ಗದಲ್ಲಿ ನಡೀತಾ ಇದ್ವಿ. ಮುಂದೆನೂ ನಾವು ಇದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ.
ಇವರು ಫ್ರೆಂಡ್ಸ್ ಆರ್ಗನೈಸೇಷನ್ ಅವರು ತುಂಬಾ ರಿಸ್ಕ್ ತಗೊಂಡಿದ್ದಾರೆ ಸರ್ ಈ ವಿಚಾರವಾಗಿ.
ಹೌದು.
ಜೋಡಿಗಳನ್ನ ಜೋಡಿಸೋದು, ವೇದಿಕೆ ಮೇಲೆ ತರೋದು not easy.
ಹೌದು ಹೌದು ಹೌದು.
ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಅವರು ಕಷ್ಟಪಟ್ಟಿರೋದು ಹೇಳ್ಬಾರ್ದು. ನಾವು ಬರೇ ಇನ್ವೆಸ್ಟ್ ಮಾಡಿದ್ದೀವಿ ಅಷ್ಟೇ. ಪೂರ್ತಿ ಏನು ಕಷ್ಟಪಟ್ಟಿದ್ದಾರೆ ಅವರೇ. ಅದು ಸುಲಭ ಅಲ್ಲ. ಇಲ್- ಇಲ್ಲಿಂದ ದಿನ ಮಂಗಳೂರಿಗೆ ಹೋಗೋದು, ಕಾಸರಗೋಡ್ಗೆ ಹೋಗೋದು, ದುರ್ಗ ಹೋಗೋದು. ಒಂದ್ಸಲ ಹೆಣ್ಣವ್ರು ಒಪ್ಕೊಂಡ್ರೆ ಗಂಡವ್ರು ಒಪ್ಕೊಳ್ಳಲ್ಲ, ಡೇಟ್ ಫಿಕ್ಸ್ ಮಾಡ್ತಾರೆ, ಇಲ್ಲ ಆ ಡೇಟ್ ಆಗಲ್ಲ, ಈ ಥರ ತುಂಬ ಸಮಸ್ಯೆಗಳಿರ್ತಾರೆ. ಅವರು ನಿದ್ದೆ ಮತ್ತು ಅವರು ಎಲ್ಲ ಅವ್ರ ಕೆಲಸ ಕಾರ್ಯ ಬಿಟ್ಟು ಇದೊಂದು ಮದುವೆ ಮಾಡಬೇಕು ಅಂತ ಅವರು ಹೋಗಿದ್ದಾರೆ. ಅವ್ರಿಗೆ ತುಂಬ ನಾವು ನಮ್ಮ ಝೆಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ಅವ್ರು ತುಂಬ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳ್ತೀವಿ.
ಈಗ ಸರ್ಕಾರದಿಂದ ಬರುವಂತ ಐವತ್ ಸಾವಿರನು ಕೂಡ ನೀವು ತಗೊಂಡಿಲ್ಲ?
ಇಲ್ಲ ಇಲ್ಲ, ನಮ್ಮ ಜಮೀರಣ್ಣ ಅವ್ರು ಏನು, ನಮ್ಮ ಜನ್ ಜನೀರ್ ಜಮೀರ್ ಜಮೀರ್ ಅಹಮದ್ ಸಾಬ್ ಅವ್ರು ಬಂದಿದ್ರು. ಅವ್ರು ಹೇಳಿದ್ರು ಆ, ವ- ಒಬ್ಬ- ಒ- ಒಂದೊಂದು ಹೆಣ್ಮಗುಗೆ ಐವತ್ತೈದು ಸಾವಿರ ಹೇಳಿದ್ರು. ಮತ್ತೆ ಯಾರಿದು ಆರ್ಗ್ ಆರ್ಗನೈಸೇಷನ್ ಯಾರು ಮಾಡ್ತಾರೆ ಅವರಿಗೆ ಒಂದು ಲಕ್ಷ ರೂಪಾಯಿ ಅಂದರು. ಸೊ ನಾವೇನು ಹೇಳಿದ್ವಿ, ಆ ಒಂದು ಲಕ್ಷ ರೂಪಾಯಿ ನಮಗೆ ಬೇಡ ಸಾರಿ, ಅದು ಐವತ್ತು ಸಾವಿರ ಜೊತೆ ಇನ್ನೂ ಒಂದು ಐದು ಸಾವಿರ ಸೇರಿ ಐವತ್ತೈದು ಸಾವಿರ ಅವ್ರಿಗೆ ಅಕೌಂಟಿಗೆ ನಾವು ಹಾಕ್ಸ್ತೀವಿ.
ಓಕೆ. ಈಗ ಸಾಕಷ್ಟು ಜನ ಪಕ್ಷಾತೀತವಾಗಿ ಎಲ್ಲಾ ವಾರ್ಡ್ನ ಜನಗಳು ಬಂದು ಆಶೀರ್ವಾದ ಮಾಡಿದ್ದಾರೆ ಸರ್, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ವಾರ್ಡಲ್ಲ, ಊರಲ್ಲ, ಇಡೀ ರಾಜ್ಯದಿಂದ ಜನರಿದ್ದಾರೆ. ಸುಮಾರು ಹತ್ತು ಸಾವಿರ ಜನ ಸೇರಿದ್ದಾರೆ. ಊಟಕ್ಕೆ ವ್ಯವಸ್ಥೆ ಇದೆ. ಎಲ್ಲರೂ ಬಂದು ನಮಗೆ ಆಶೀರ್ವಾದ. ನಾವು ಇಷ್ಟೇ ಹೇಳ್ತಾ ಇರೋದು, ನಾವು ಸದಾ ನಿಮ್ಮ ಸೇವೆಯಲ್ಲಿದ್ದೀವಿ. ಮುಂದೆನೂ ಇದೇ ಥರ ನಮ್ಮ ಜೊತೆಯಲ್ಲಿ ಇರಿ. ಈ ಥರ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.